ಖ್ಯಾತ ಸಂಗೀತಕಾರ ಪದ್ಮಶ್ರೀ ಪುರಸ್ಕೃತ ಸೋನು ನಿಗಮ್ ಅವರು ಹುಬ್ಬಳ್ಳಿಯ ಪ್ರಸಿದ್ಧ ಸಿದ್ದಾರೂಢ ಮಠಕ್ಕೆ ಭೇಟಿ ನೀಡಿದರು. ಆಧ್ಯಾತ್ಮಿಕ ಶಾಂತಿ ಮತ್ತು ಭಕ್ತಿಭಾವದ ಸಂಕೇತವಾಗಿರುವ ಶ್ರೀಮಠದಲ್ಲಿ ಸೋನು ನಿಗಮ್ ಅವರು ಸಿದ್ದಾರೂಢರ ದರ್ಶನ ಪಡೆದು ವಿಶೇಷ ಪೂಜೆ ಸಲ್ಲಿಸಿದರು. ಸೋನು ನಿಗಮ್ ಅವರ ಈ ಭೇಟಿ ಮಠಕ್ಕೆ ಆಗಮಿಸಿದ ಭಕ್ತರು ಹಾಗೂ ಅಭಿಮಾನಿಗಳ ಗಮನ ಸೆಳೆಯಿತು. ಈ ಸಂದರ್ಭದಲ್ಲಿ ಸಿದ್ದಾರೂಢ ಮಠದ ಟ್ರಸ್ಟ್ ವತಿಯಿಂದ ಸೋನು ನಿಗಮ್ ಅವರಿಗೆ ಸತ್ಕಾರ ಕಾರ್ಯಕ್ರಮ ನಡೆಯಿತು. ಟ್ರಸ್ಟ್ ಪ್ರತಿನಿಧಿಗಳು ಸಿದ್ದಾರೂಢ ಸ್ವಾಮಿಯ ಮೂರ್ತಿ ನೀಡಿ ಗೌರವಿಸಿದರು. ಮಠದ ಪರಂಪರೆ, ಶಿಸ್ತು ಮತ್ತು ಧಾರ್ಮಿಕ ಮೌಲ್ಯಗಳನ್ನು ಪ್ರತಿಬಿಂಬಿಸುವ ರೀತಿಯಲ್ಲಿ ಈ ಸತ್ಕಾರ ಆಯೋಜಿಸಲಾಗಿತ್ತು. ಸತ್ಕಾರದ ವೇಳೆ ಸೋನು ನಿಗಮ್ ಅವರು ಸಿದ್ದಾರೂಢ ಮಠದ ಆಧ್ಯಾತ್ಮಿಕ ಶಕ್ತಿ ಮತ್ತು ಶಾಂತಿಯ ವಾತಾವರಣ ತಮ್ಮನ್ನು ತುಂಬಾ ಪ್ರಭಾವಿತ ಮಾಡಿದೆ. ಇಂತಹ ಪವಿತ್ರ ಸ್ಥಳದಲ್ಲಿ ಕೆಲ ಕಾಲ ಕ್ಷಣ ಧ್ಯಾನ ಮಾಡುವ ಅವಕಾಶ ಸಿಕ್ಕಿದ್ದು ತಮ್ಮ ಜೀವನದ ವಿಶೇಷ ಅನುಭವ ಎಂದು ಅಭಿಪ್ರಾಯಪಟ್ಟರು. ಸೋನು ನಿಗಮ್ ಅವರ ಈ ಭೇಟಿ ಕೇವಲ ಕಲಾವಿದನೊಬ್ಬನ ಭೇಟಿ ಮಾತ್ರವಲ್ಲ, ಸಂಗೀತ, ಭಕ್ತಿ ಮತ್ತು ಆಧ್ಯಾತ್ಮದ ಸಂಗಮದ ಕ್ಷಣ ಎಂದು ಭಕ್ತರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಒಟ್ಟಾರೆ ಖ್ಯಾತ ಗಾಯಕನ ಈ ಶಾಂತ ಭಕ್ತಿಭರಿತ ಭೇಟಿ ಹುಬ್ಬಳ್ಳಿಯ ಸಿದ್ದಾರೂಢ ಮಠದಲ್ಲಿ ವಿಶೇಷ ಕ್ಷಣವಾಗಿದೆ.
ಒಂದು ನಿಮಿಷ.
ಸರಿ ಸರಿ ಸರಿ. एक मिनट, एक मिनट, एक मिनट, बस ಬಿಟ್ಟು.